ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆಯಿಂದ ಮಾರ್ಗಶೀರ್ಷ ಮಾಸ ಪ್ರಾರಂಭ ಆಗ್ತಾ ಇದೆ. ಮಾರ್ಗಶಿರ ಮಾಸದ ಮಹತ್ವವನ್ನು ತಿಳಿಸುವಾಗ ನಿಮಗೆ ಕೆಲವೊಂದು ವಿಷಯಗಳನ್ನು ತಿಳಿಸಿದೆ, ನಾಳೆಯಿಂದ ಯಾವ ಯಾವ ಪೂಜೆಗಳನ್ನು ಮಾಡಿಕೊಂಡ್ರೆ ಉತ್ತಮ ಅಂತ. ಅದರಲ್ಲಿ ಒಂದು ಸಂತಾನ ಗೋಪಾಲಕೃಷ್ಣನ ಪೂಜೆ. ಸಂತಾನಕ್ಕಾಗಿ ಅಪೇಕ್ಷೆ ಪಡ್ತಕ್ಕಂಥವರು ನಾಳೆಯಿಂದ ಅಂದರೆ ಪಾಡ್ಯದಿಂದ ಶುರು ಮಾಡಿಕೊಂಡು ನಲವತ್ತೆಂಟು ದಿನಗಳ ಕಾಲ ಈ ಪೂಜೆಯನ್ನು ಮಾಡೋದ್ರಿಂದ ಸಂತಾನ ಭಾಗ್ಯ ಲಭಿಸುತ್ತೆ. ಈ ಪೂಜೆಯ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಮತ್ತೆ ಇನ್ನೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಪೂಜೆಯನ್ನು ಮಾಡ್ಕೋಬೇಕು, ಯಾವ ಮಂತ್ರವನ್ನು ಹೇಳ್ಕೋಬೇಕು ಮತ್ತು ಸಂಕಲ್ಪವನ್ನು ಸಹ ತಿಳಿಸ್ತೀನಂತೆ. ಅದೇ ಪ್ರಕಾರವಾಗಿ ಸಂಕಲ್ಪ ಮಾಡಿಕೊಂಡು ನಾಳೆಯಿಂದ ಸಂತಾನಕ್ಕಾಗಿ ಅಪೇಕ್ಷೆ ಪಡೋರು ಈ ಪೂಜೆಯನ್ನು ಶುರು ಮಾಡಿಕೊಳ್ಳ್ರಿ. ಈ ಪೂಜೆಯನ್ನು ಮಾಡ್ತಕ್ಕಂಥ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೇಕು. ಸಂಜೆ ಮಾಡೋದಲ್ಲ, ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ಯಾವ ರೀತಿಯಾಗಿ ಸಂಕಲ್ಪ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ಬೆಳಗ್ಗೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ ನೀವು ಪೂಜೆಯನ್ನು ಮುಗಿಸ್ಕೋಬೇಕಾಗತ್ತೆ. ಮೊದಲಿಗೆ ಸಂಕಲ್ಪವನ್ನು ಹೇಳ್ಬಿಡ್ತೀನಿ, ನೋಡ್ಕೊಳ್ರಿ. ಹಿಂದೆ ನಾನು ಪೋಸ್ಟಲ್ಲಿ ಸಂಕಲ್ಪವನ್ನು ನೀಟಾಗಿ ಬರೆದು ಹಾಕಿದ್ದೀನಿ, ಅದನ್ನು ನೀವು ಇಟ್ಕೊಂಡ್ರೆ ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾನೀಗ ನಾಳೆ ದಿವಸ ಯಾವ ಯಾವ ನಕ್ಷತ್ರ ಯೋಗ ಇದೆ ಅದನ್ನೆಲ್ಲ ತಿಳಿಸ್ತೀನಂತೆ. ಪೂಜೆಯನ್ನು ಮಾಡುವ ದಿನ ಪ್ರಥಮವಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಶುದ್ಧವಾದಂಥ ಒಗೆದ ವಸ್ತ್ರವನ್ನು ಉಟ್ಕೊಂಡು ಪೂಜೆಗೆ ಕೂತ್ಕೋಬೇಕಾಗತ್ತೆ. ಮೊದಲಿಗೆ ದೇಶಕಾಲವನ್ನೆಲ್ಲ ಹೇಳ್ಕೋಬೇಕು. ನಂತರ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಪ್ರತಿಪತ್ತಿಥೌ ಭೃಗುವಾಸರ ಅನುರಾಧ ನಕ್ಷತ್ರ ಅತಿಗಂಡ ಯೋಗ ಭವಕರಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮದ್ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಶ್ರೀ ಕೇಶವ ಪ್ರೀತ್ಯರ್ಥಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಸಂತಾನ ಭಾಗ್ಯ ನಿಮಿತ್ತ ಶ್ರೀ ಸಂತಾನ ಗೋಪಾಲಕೃಷ್ಣ ಪೂಜಾಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ನಂತರ ಪೂಜೆಯನ್ನು ಶುರು ಮಾಡ್ಕೋಬೇಕು. ಈ ರೀತಿಯಾಗಿ ಒಂದು ಮಂಡಲವನ್ನು ಹಾಕೋಬೇಕು. ಮೊದಲಿಗೆ ಶ್ರೀಕಾರವನ್ನು ಬರೆದು ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಎರಡು ಗೆರೆಗಳನ್ನು ಎಳ್ಕೊಂಡು ಹೀಗೆ ಎರಡು ಗೆರೆಗಳನ್ನು ಎಳೆದು ಈ ಕೊನೆಗಳನ್ನು ಜೋಡಿಸ್ಕೋಬೇಕು. ಹೀಗೆ ಒಂದು ಕೃಷ್ಣನಿಗಾಗಿ ಪೂಜೆಗಾಗಿ ಒಂದು ಮಂಡಲವನ್ನು ಹಾಕ್ಕೊಂಡು ನಂತರ ಇದರ ಮಧ್ಯದಲ್ಲಿ ಶ್ರೀಕಾರವನ್ನು ಬರಿಬೇಕು ಅಥವಾ ಶ್ರೀಕೃಷ್ಣ ಅಂತಲೂ ಸಹ ಬರಿಬೋದು. ಹೀಗೆ ಶ್ರೀಕಾರವನ್ನು ಬರೆದು ಇದಕ್ಕೆ ಅರಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಸುತ್ತಲೂ ನೀವು ನಾಲ್ಕು ದಿಕ್ಕಿಗೂ ಶ್ರೀಕಾರವನ್ನು ಬರ್ಕೋಬೋದು. ನಂತರ ಒಂದು ಬೆಳ್ಳಿ ಬಟ್ಟಲು ಅಥವಾ ಬೆಳ್ಳಿಯ ತಟ್ಟೆ ಅಥವಾ ಹಿತ್ತಾಳೆ ಬಟ್ಲು ಯಾವುದಾದ್ರೂ ಆಗಿರಲಿ, ಸ್ಟೀಲ್ ಮಾತ್ರ ತೊಗೋಬೇಡ್ರಿ. ಈ ರೀತಿಯಾಗಿ ಒಂದು ಬಟ್ಲನ್ನು ಆ ಮಂಡಲದಲ್ಲಿ ಹೀಗೆ ಇಡಬೇಕು. ನಂತರ ಈ ಬಟ್ಲಿನಲ್ಲಿ ಅಥವಾ ಪ್ಲೇಟ್ ಇಟ್ಟಿದ್ರೆ ಪ್ಲೇಟಲ್ಲಿ ಕೃಷ್ಣನ ಪ್ರತಿಮೆಯನ್ನು ಇಡಬೇಕು. ಈ ರೀತಿಯಾಗಿ ಅಂಬೆಗಾಲ್ ಕೃಷ್ಣ, ಡೊಗ್ಗಾಲ್ ಕೃಷ್ಣ ಅಂತ ಕರಿತೀವಿ. ಹೀಗೆ ಬೆಣ್ಣೆಯನ್ನು ಕೈಯಲ್ಲಿ ಹಿಡ್ಕೊಂಡಿರುವಂಥ ಕೃಷ್ಣನ ಪ್ರತಿಮೆಗಳು ಸಿಗುತ್ತೆ. ಪುಟ್ಟದಾಗಿ ಇರುತ್ತೆ. ಬೆಳ್ಳಿಯದ್ದಾದರೂ ಪರವಾಗಿಲ್ಲ, ಇಲ್ಲ ಕಂಚಿನದು ಸಿಗುತ್ತೆ, ಹಿತ್ತಾಳೆದು ಸಿಗುತ್ತೆ. ನೀವು ನೋಡಿಕೊಂಡು ಗ್ರಂಥಿಗೆ ಅಂಗಡಿಯಲ್ಲೂ ಸಹ ಸಿಗುತ್ತೆ, ತೊಗೊಂಡು ಬನ್ನಿರಿ. ಹೊಸದಾಗಿ ತಂದಿದ್ದರೆ ಕೃಷ್ಣನ ಪ್ರತಿಮೆಯನ್ನು ಒಮ್ಮೆ ನೀಟಾಗಿ ತೊಳೆದು ನಂತರ ಒಂದು ತಟ್ಟೆಯಲ್ಲಿ ಅಥವಾ ಬಟ್ಲಲ್ಲಿ ಇಟ್ಕೊಂಡು ಶುದ್ಧವಾದ ನೀರಿನಿಂದ ಒಂದು ಉದ್ದರಣೆ ನೀರನ್ನು ತಗೊಂಡು ಉದ್ದರಣೆಯಲ್ಲಿನೇ ಕೃಷ್ಣನಿಗೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕವನ್ನು ಮಾಡಿ ಆ ನೀರನ್ನು ಒಂದು ಲೋಟದಲ್ಲಿ ತೆಗೆದು ಇಟ್ಕೋಬೇಕು. ತೀರ್ಥ ಅಂತ ಹೇಳಿ ಇದನ್ನು ನೀವು ತಗೋಬೇಕಾಗತ್ತೆ. ಅದಕ್ಕೋಸ್ಕರ ಮುಂಚೆ ಒಂದು ಈ ಥರ ಬಟ್ಲಲ್ಲಿ ಇಟ್ಕೊಂಡು ಕೃಷ್ಣನನ್ನು ಅಭಿಷೇಕವನ್ನು ಮಾಡಿ ಅದನ್ನು ನೀರನ್ನು ತೆಗೆದು ಇಟ್ಕೊಳ್ಳಿ. ದಿನನಿತ್ಯನೂ ಅದೇ ರೀತಿಯಾಗಿ ಕೃಷ್ಣನನ್ನು ಒಮ್ಮೆ ತೊಳೆದ್ಬಿಟ್ಟು ನಂತರ ಬೇರೆ ನೀರನ್ನು ತಗೊಂಡು ಆ ನೀರಿನಿಂದ ಅಭಿಷೇಕವನ್ನು ಮಾಡಿ ಆ ನೀರನ್ನು ತೆಗೆದಿಟ್ಕೋಬೇಕು. ಮೊದಲಿಗೆ ಕೃಷ್ಣನ ತೊಳೆದು ಆ ನೀರನ್ನು ತೆಗೆದುಬಿಡಬೇಕು, ಗಿಡದಲ್ಲಿ ಹಾಕಬೇಕು. ನಂತರ ಇನ್ನೊಮ್ಮೆ ಅಭಿಷೇಕವನ್ನು ಮಾಡಿ ಆ ನೀರನ್ನು ತೀರ್ಥ ಅಂತ ಹೇಳಿ ತೆಗೆದು ಇಟ್ಕೋಬೇಕು. ನಂತರ ಕೃಷ್ಣನ ಪ್ರತಿಮೆಯನ್ನು ನೀಟಾಗಿ ಒರೆಸ್ಕೊಂಡು ಈ ರೀತಿ ಬಟ್ಲಲ್ಲಿ ಇಡಬೇಕು. ನಂತರ ಕೃಷ್ಣನಿಗೆ ಪೂಜೆಯನ್ನು ಮಾಡ್ಕೋಬೇಕು. ಗಂಧ ಇದ್ದರೆ ಗಂಧವನ್ನು ಏರಿಸ್ರಿ, ಇಲ್ಲಾಂದರೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಭಕ್ತಿಯಿಂದ ಕೃಷ್ಣನ ಪೂಜೆಯನ್ನು ಮಾಡ್ಕೋಬೇಕು. ನೋಡ್ರಿ, ಈ ರೀತಿಯಾಗಿ ಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ನಂತರ ಕೃಷ್ಣನಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಇಪ್ಪತ್ನಾಲ್ಕು ಪ್ಲಸ್ ಎರಡು ವಸ್ತ್ರವನ್ನು ಏರಿಸ್ಬೋದು ಅಥವಾ ಹದಿನಾರು ಪ್ಲಸ್ ಎರಡು ವಸ್ತ್ರವನ್ನು ಏರಿಸ್ಬೋದು, ಎಷ್ಟಾದರೂ ಏರಿಸ್ಬೋದು. ಒಟ್ಟಿನಲ್ಲಿ ನಾನು ಇಪ್ಪತ್ನಾಲ್ಕು ಗೆಜ್ಜೆ ವಸ್ತ್ರವನ್ನೇ ಹೇಳ್ತೀನಿ. ಯಾಕಂದರೆ ಕೇಶವನಾಮ ಅಂತ ಹೇಳ್ತೀವಲ್ವ, ಭಗವಂತನ ಕೇಶವನಾಮ ಅಂತ ಹೇಳಿ ಆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನಂತರ ಆಮೇಲೆ ಒಳ್ಳೆಯ ಪರಿಮಳ ಇರ್ತಕ್ಕಂಥ ಹೂವನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು. ಒಂದು ತುಪ್ಪದ ದೀಪವನ್ನು ಹಚ್ಚಿಡಬೇಕು. ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ಹಾಲು ಸಕ್ಕರೆ ಕೃಷ್ಣನಿಗೆ ನೈವೇದ್ಯ ಮಾಡಬೇಕು. ನಂತರ ಕೃಷ್ಣನಿಗೆ ಆರತಿಯನ್ನು ಮಾಡಬೇಕು. ದಿನನಿತ್ಯವಾಗಿ ಹೀಗೆ ಪೂಜೆಯನ್ನು ಮಾಡ್ತಾ ಬರಬೇಕು. ಪ್ರತಿನಿತ್ಯ ಈ ಮಂಡಲ ರಂಗೋಲಿ ಏನು ಹಾಕಿರ್ತೀರಲ್ಲ ಅದನ್ನು ತೆಗಿಬೇಕು, ಕೃಷ್ಣನ ಪ್ರತಿಮೆಯನ್ನು ತೆಕ್ಕೋಬೇಕು, ನೀಟಾಗಿ ತೊಳೆದು ತೀರ್ಥವನ್ನು ತೆಕ್ಕೊಂಡು ನಂತರ ಮತ್ತೆ ರಂಗೋಲಿ ಹಾಕಿ ಇದೇ ರೀತಿಯಾಗಿ ದಿನನಿತ್ಯ ಪೂಜೆಯನ್ನು ಮಾಡ್ತಾ ಬರಬೇಕು. ನಂತರ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ಮಧ್ಯದಲ್ಲಿ ರಜದ ದಿನಗಳು ಬಂದಾಗ ಆ ನಾಲ್ಕು ಐದು ದಿನಗಳನ್ನು ಬಿಟ್ಟುಬಿಟ್ಟು ಪೂಜೆಯನ್ನು ಮತ್ತೆ ಕಂಟಿನ್ಯೂ ಮಾಡಬೇಕು. ಆಮೇಲೆ ಒಂದು ಮಂತ್ರವನ್ನು ನಾನೀಗ ಹೇಳ್ತಾ ಹೋಗ್ತೀನಿ. ಆ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೋಬೇಕು. ಕೃಷ್ಣನ ಮುಂದೆ ಕೂತ್ಕೊಂಡು ಹೇಳ್ಕೋಬೇಕು ಭಕ್ತಿಯಿಂದ.
ಮಂತ್ರ ಹೀಗಿದೆ: ಶ್ರೀಂ ಕ್ಲೀಂ ದೇವಕೀಸುತ ಗೋವಿಂದ ವಾಸುದೇವ ಜಗತ್ಪತೆ ದೇಹಿ ಮೇ ತನಯಂ ಕೃಷ್ಣ ತ್ವಮಹಂ ಶರಣಂ ಗತ ಅಂತ ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನನಗೆ ಸಂತಾನವನ್ನು ಕೊಡು ತಂದೆ ಕೃಷ್ಣ ಅಂತ ಹೇಳಿ ಭಗವಂತನ ಹತ್ರ ಸಂತಾನ ಭಾಗ್ಯಕ್ಕಾಗಿ ಬೇಡಿಕೊಂಡು ಪೂಜೆಯನ್ನು ಮಾಡಬೇಕು. ನಂತರ ಭಕ್ತಿಯಿಂದ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡಿಕೊಂಡು ತೀರ್ಥ ಮತ್ತು ಹಾಲನ್ನು ತಗೋಬೇಕು ನೀವು. ಈ ರೀತಿಯಾಗಿ ನಲವತ್ತೆಂಟು ದಿನಗಳ ಕಾಲ ಪೂಜೆಯನ್ನು ಮಾಡ್ತಾ ಬನ್ನಿರಿ. ನಲವತ್ತೆಂಟು ದಿನ ಆದಮೇಲೂ ಸಹ ಮಂತ್ರವನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋ ತನಕನೂ, ಆದಮೇಲೂ ಹೇಳ್ಕೊಳ್ರಿ, ಏನೂ ತೊಂದರೆ ಇಲ್ಲ. ಆಗೋ ತನಕನೂ ನೀವು ಮಂತ್ರವನ್ನು ಮಾತ್ರ ನೂರ ಎಂಟು ಬಾರಿ ಹೇಳ್ತಾ ಬರಬೇಕು. ಖಂಡಿತವಾಗಿ ಫಲ ಸಿಗುತ್ತೆ. ತುಂಬ ಜನಕ್ಕೆ ಆಗಿದೆ. ಕಮೆಂಟಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ, ಪೋಸ್ಟಲ್ಲಿ ಹಾಕಿ ತುಂಬ ಜನ ಕಮೆಂಟ್ ಮಾಡಿ ಇದ್ದಾರೆ ನನಗೆ, ನಮಗೆ ಸಕ್ಸಸ್ ಆಗಿದೆ ಅಂತ. ತುಂಬ ಒಂದು ಶಕ್ತಿಯುತವಾದಂಥ ಒಂದು ಪೂಜೆ ಮತ್ತು ಮಂತ್ರ. ಹಾಗೆ ಎಲ್ಲರೂ ಮಾಡಿಕೊಳ್ಳ್ರಿ. ಯಾರ್ಯಾರು ಅಪೇಕ್ಷೆ ಪಡ್ತಾ ಇದ್ದೀರೋ ಸಂತಾನಕ್ಕಾಗಿ, ನಾಳೆಯಿಂದ ಶುಕ್ಲ ಪಕ್ಷ ಪಾಡ್ಯದಿಂದ ಪೂಜೆಯನ್ನು ಮಾಡೋದು ತುಂಬ ಒಳ್ಳೆಯದು. ಮಾರ್ಗಶಿರ ಮಾಸ ಕೇಶವರೂಪಿ ಪರಮಾತ್ಮ ಖಂಡಿತವಾಗಿ ನಿಮಗೆ ಅನುಗ್ರಹವನ್ನು ಮಾಡ್ತಾನೆ. ಮತ್ತು ಇದ್ರ ಜೊತೆಗೆ ಒಂದು ರಂಗೋಲಿಯನ್ನು ಹೇಳ್ಕೊಡ್ತೀನಿ. ನಾಳೆ ಶುಕ್ರವಾರ ಇದೆ. ಶುಕ್ರವಾರ ಶುಕ್ರವಾರ ಪ್ರತಿ ಶುಕ್ರವಾರ ಈ ರಂಗೋಲಿಯನ್ನು ನೀವು ಹಾಕ್ತಾ ಬನ್ನಿರಿ. ಇದು ಸಂತಾನಕ್ಕಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಸಂತಾನ ಆದಮೇಲೆ ಯಾರಿಗಾದರೂ ಈ ಥರ ಒಂದು ಬಟ್ಲು ತಗೊಂಡು ಅದರಲ್ಲಿ ಬೆಣ್ಣೆಯನ್ನು ಇಟ್ಟು, ಬೆಣ್ಣೆಯಲ್ಲಿ ಕೃಷ್ಣನನ್ನು ಇಟ್ಟು ದಾನವಾಗಿ ಕೊಡ್ರಿ. ತುಂಬ ಶ್ರೇಷ್ಠವಾದದ್ದು. ಯಾಕಂದರೆ ನಾವು ಭಗವಂತನಿಂದ ಉಪಕಾರ ಪಡೆದ ಮೇಲೆ ನಾವೇನಾದರೂ ಮಾಡಬೇಕು, ಅದಕ್ಕೋಸ್ಕರ ಅಲ್ವಾ. ಈಗ ಸಂತಾನಕ್ಕಾಗಿ ರಂಗೋಲಿ ಹೇಗೆ ಹಾಕೋದು ನೋಡಿಸ್ತೀನಿ ಬನ್ನಿ. ನೋಡಿರಿ, ಈ ರೀತಿಯಾಗಿ ಶ್ರೀಕಾರವನ್ನು ಬರ್ಕೊಂಡು ಈ ರೀತಿ ನಕ್ಷತ್ರವನ್ನು ಮೊದಲಿಗೆ ಬಿಡಿಸ್ಕೋಬೇಕು. ಈ ರಂಗೋಲಿಯನ್ನು ಪ್ರತಿ ಶುಕ್ರವಾರ ಹಾಕ್ಕೊಳ್ರಿ ಸಾಕು, ದಿನನಿತ್ಯ ಹಾಕೋದೇನಿಲ್ಲ. ನೀವು ಕೃಷ್ಣನ ಪೂಜೆಯನ್ನು ಮಾಡ್ತೀರಲ್ಲ, ಅಲ್ಲಿ ಪಕ್ಕದಲ್ಲಿನೇ ನಾಳೆಯ ದಿವಸ ಶುಕ್ರವಾರ ಇದೆ, ಪ್ರಥಮವಾಗಿ ಹಾಕ್ಕೊಳ್ರಿ. ಮತ್ತು ಮುಂದಿನ ಶುಕ್ರವಾರ ಹಾಕ್ಕೊಳ್ರಿ. ಈ ರೀತಿ ವಾರ ವಾರ ಹಾಕ್ಕೊಂಡ್ರೆ ಸಾಕು. ನೋಡಿರಿ, ನಕ್ಷತ್ರ ಬರೆದಿದ್ವಲ್ಲ, ಅದರೊಳಗೆ ಶ್ರೀಕಾರವನ್ನು ಬರೆದು ಅದಕ್ಕೆ ಒಂದು ಸರ್ಕಲನ್ನು ಹಾಕಬೇಕು. ಹೀಗೆ ಹೀಗೆ ನಾನು ಹೇಗೆ ನಾನು ಡಿಸೈನನ್ನು ಮಾಡ್ತಾಯಿದ್ದೀನೋ ಈ ರೀತಿಯಾಗಿ ನೀವು ಸಹ ಹಾಕಬೇಕು. ನಾಲ್ಕು ದಿಕ್ಕಿಗೂ ಈ ರೀತಿಯಾಗಿ ಹಾಕ್ಕೊಂಡು ಮತ್ತು ಇಲ್ಲಿ ಹೀಗೆ ಎಂಟು ಈ ರೀತಿಯಾಗಿ ಹಾಕಬೇಕು. ಎಂಟು ದಿಕ್ಕಿಗೂ ಹೀಗೆ ಹಾಕಬೇಕು. ಮಧ್ಯ ಸರ್ಕಲ್ ಏನು ಹಾಕಿದ್ದೀರಲ್ಲ ಅದು ನಕ್ಷತ್ರಕ್ಕೆ ಅಂಟಿರಬಾರ್ದು, ಬಿಡಿಸಿ ಹಾಕಬೇಕು, ಆಯಿತಾ. ಇದು ಒಂದು ರಂಗೋಲಿ. ಇದ್ರ ಪಕ್ಕದಲ್ಲಿ ಇನ್ನೊಂದು ರಂಗೋಲಿಯನ್ನು ಹಾಕೋಬೇಕು ನೀವು. ಒಟ್ಟು ಎರಡು ರಂಗೋಲಿಯನ್ನು ಸಂತಾನಕ್ಕಾಗಿ ಹಾಕೋಬೇಕಾಗತ್ತೆ. ನೋಡಿರಿ, ಈ ರೀತಿಯಾಗಿ ಒಂದು ಸಣ್ಣ ಸರ್ಕಲನ್ನು ಹಾಕ್ಕೊಂಡು ಅದಕ್ಕೆ ಆರು ದಳಗಳನ್ನು ಹಾಕಬೇಕು. ಈ ರೀತಿಯಾಗಿ ಆರು ದಳಗಳನ್ನು ಹಾಕಿ ಇದಕ್ಕೆ ಒಂದು ಸರ್ಕಲನ್ನು ಹಾಕಬೇಕು. ಹೀಗೆ ವೃತ್ತವನ್ನು ಅದಕ್ಕೆ ಅಂಟಿರಬಾರ್ದು, ಹಾಗೆ ಬಿಡಿಸಿ ಹಾಕಬೇಕು. ನಂತರ ಇನ್ನೊಂದು ವೃತ್ತವನ್ನು ಹಾಕಬೇಕು. ಎರಡು ವೃತ್ತಗಳನ್ನು ಈ ಒಂದು ದಳಗಳಿಗೆ ಹಾಕಬೇಕು. ನೋಡ್ರಿ, ಹೀಗೆ ಈ ರೀತಿಯಾಗಿ ಎರಡು ವೃತ್ತಗಳನ್ನು ಹಾಕ್ಕೊಂಡು ಮೇಲೆ ಈ ರೀತಿಯಾಗಿ ಹಾಕಬೇಕು. ಹೀಗೆ ನಾಲ್ಕು ಮೂಲೆಗೂ ಹಾಕಬೇಕಾಗುತ್ತೆ. ಹೀಗೆ ನಾಲ್ಕು ಕಡೆಯೂ ಹಾಕೊಂಡ್ಮೇಲೆ ಮಧ್ಯದಲ್ಲಿ ಒಂದೊಂದು ಈ ರೀತಿ ಡೈಮಂಡ್ ಆಕಾರದಲ್ಲಿ ಹಾಕಬೇಕು. ವಜ್ರದ ಆಕಾರದಲ್ಲಿ ಹೀಗೆ ಹಾಕಬೇಕು. ಹೀಗೆ ನಾಲ್ಕು ದಿಕ್ಕಿಗೂ ಹಾಕೋಬೇಕು. ನೋಡ್ರಿ, ಇಷ್ಟು ಕಂಪ್ಲೀಟ್ ಆಯ್ತು. ಈಗ ಈ ಎರಡು ರಂಗೋಲಿಗಳನ್ನು ಪ್ರತಿ ಶುಕ್ರವಾರ ಹಾಕೋಬೇಕಾಗುತ್ತೆ. ಇದು ಸಂತಾನ ಭಾಗ್ಯಕ್ಕಾಗಿ ಹಾಕ್ತಕ್ಕಂಥ ರಂಗೋಲಿ. ಪ್ರತಿ ಶುಕ್ರವಾರ ಹಾಕಿದರೆ ಸಾಕು. ದಿನನಿತ್ಯವಾಗಿ ಗೋಪಾಲಕೃಷ್ಣನ ಪೂಜೆಯನ್ನು ಮಾಡ್ಕೊಳ್ರಿ. ಇದಿಷ್ಟು ಸಂತಾನ ಗೋಪಾಲಕೃಷ್ಣನ ಪೂಜೆ ಹೇಗೆ ಮಾಡ್ಕೋಬೇಕು ಅಂತ ತಿಳಿಸಿದ್ದೀನಿ. ಹಾಗೆಯೇ ಒಂದು ರಂಗೋಲಿಯನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತಾ ಒಳ್ಳೆಯದಾಗಲಿ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.